Mangalore ಸಹಕಾರಿ ಕ್ಷೇತ್ರದಲ್ಲಿ ದೊಡ್ಡ ಹಗರಣ ನಡೆದಿದೆ. ನಕಲಿ ಚಿನ್ನವನ್ನ ಅಡವಿರಿಸಿಕೊಂಡು ಕೋಟಿ ಕೋಟಿ ಗೋಲ್ಮಾಲ್ ಮಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಸಹಕಾರಿ ಸಂಘದಲ್ಲಿ ನಡೆದಿರುವಂತಹ ವಂಚನೆ ಇದು. ಐನೂರ ಹತ್ತು ನಕಲಿ ಚಿನ್ನದ ಬಳೆ ಅಡವಿಟ್ಟು ಕೋಟಿ ಕೋಟಿ ಗುಳುಂ ಮಾಡಲಾಗಿದೆ. ಚಿನ್ನ ಅಡವಿಟ್ಟು ಸಹಕಾರಿ ಸಂಘದಲ್ಲಿ ಹಣ ಲೂಟಿ ಮಾಡಲಾಗಿದೆ. ಪಡೀಲ್ ಬಳಿಯ ಸಮಾಜ ಸೇವಾ ಸಂಘದಲ್ಲಿ ನಡೆದಿರುವಂತಹ ಹಗರಣ ಇದು. ಕರಾವಳಿಯಲ್ಲಿ ಹದಿನಾರು ಶಾಖೆಯನ್ನ ಹೊಂದಿರುವಂತಹ ಸಹಕಾರಿ ಸಂಘ ಇದು. ಸಂಘದಲ್ಲಿ ಎರಡು ಕೋಟಿ ಹನ್ನೊಂದು ಲಕ್ಷ ಎಂಬತ್ತೊಂಬತ್ತು ಸಾವಿರ ಸಾಲ ಪಡೆದು ವಂಚನೆ ಮಾಡಲಾಗಿದೆ. ಚಿನ್ನ ಪರೀಕ್ಷಕ, ಬ್ಯಾಂಕ್ ಸಿಬ್ಬಂದಿ, ಆಡಳಿತ ಮಂಡಳಿ ಸಹ ಇದರಲ್ಲಿ ಶಾಮೀಲಾಗಿದೆ ಅನ್ನುವಂತ ಆರೋಪ ಇದೆ. ಪುತ್ತೂರಿನ ಅಬೂಬಕರ್ ಸಿದ್ದಿಕಿಯಿಂದ ನಕಲಿ ಚಿನ್ನವನ್ನ ಅಡಮಾನ ಇಡಲಾಗಿದೆ. ಐನೂರ ಹತ್ತು ನಕಲಿ ಬಳೆಗಳನ್ನ ಅಡವಿಟ್ಟಿದ್ದ ಅಬೂಬಕರ್ ಸಿದ್ದಿಕಿ ಚಿನ್ನ ನಕಲಿ ಅಂತ ಗೊತ್ತಿದ್ರೂ ಸಹ ಅಸಲಿ ಅಂತ ಸರ್ಟಿಫಿಕೇಟ್ ಕೊಡಲಾಗಿದೆ. ಚಿನ್ನ ಪರೀಕ್ಷಕ ವಿವೇಕ್ನಿಂದ ಅಸಲಿ ಅಂತ ಸರ್ಟಿಫಿಕೇಟ್ ಸಹ ಕೊಡಲಾಗಿದೆ. ಆರೋಪಿ ಅಬೂಬಕರ್ಗೆ ಬ್ಯಾಂಕ್ ಸಿಬ್ಬಂದಿ ಸಾಥ್ ಕೊಟ್ರ. ಹಾಗಾದ್ರೆ ಬ್ಯಾಂಕ್ ಸಿಬ್ಬಂದಿ ಖಾತೆಯಿಂದಲೇ ಹಣ ವರ್ಗಾವಣೆ ಆಗಿದೆ. ಹಣದ ಬಗ್ಗೆ ಮಂಗಳೂರಿನ ಸೆನ್ ಠಾಣೆಯಲ್ಲಿ ಎಫ್ಐಆರ್ ಆಗಿದೆ. ಈ ಹಗರಣದ ಬಗ್ಗೆ ಬ್ಯಾಂಕಿನ ಮಾಜಿ ನಿರ್ದೇಶಕ ಲೋಕನಾಥ್ರಿಂದ ದೂರು ದಾಖಲಾಗಿದೆ. ಒಟ್ಟು ಇಪ್ಪತ್ತೆಂಟು ಜನರ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಅಧ್ಯಕ್ಷ, ಉಪಾಧ್ಯಕ್ಷ, ನಿರ್ದೇಶಕರು, ಸಿಬ್ಬಂದಿ ವಿರುದ್ಧ ದೂರು ದಾಖಲಾಗಿದೆ.
ಎಸ್, ಇದು ಕರಾವಳಿಯ ಸಹಕಾರಿ ಕ್ಷೇತ್ರದ ಬಹುದೊಡ್ಡ ಹಗರಣ. ಕೋಟ್ಯಾಂತರ ರೂಪಾಯಿಯನ್ನ ನಕಲಿ ಚಿನ್ನವನ್ನ ಅಡವಿಟ್ಟು ಕೋಟ್ಯಾಂತರ ರೂಪಾಯಿಯನ್ನ ಒಂದು ಸಹಕಾರಿ ಸಂಘಕ್ಕೆ ವಂಚನೆ ಮಾಡಿದಂಥ ಪ್ರಕರಣ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡೋದಕ್ಕೆ ಅದರ ಒಂದಷ್ಟು ಹಿಂದಿನ ನಿರ್ದೇಶಕರುಗಳಿದ್ದಾರೆ, ಅವ್ರ ಜೊತೆ ಮಾತನಾಡ್ತೀನಿ. ಸರ್, ಈಗ ಈ ಒಂದು ಪ್ರಕರಣ ಏನು, ಹೇಗೆ ಬೆಳಕಿಗೆ ಬಂತು, ಏನೆಲ್ಲ ವಿಷಯ?
ಇದು ಪಡೀಲ್ ಶಾಖೆಯಲ್ಲಿ ಅಬೂಬಕರ್ ಸಿದ್ದಿಕ್ ಎಂಬವರು ಒಂದು ನಕಲಿ ಚಿನ್ನ, ಸಾಧಾರಣ ಐನೂರ ಹತ್ತು ಚಿನ್ನದ ಬಳೆಗಳನ್ನು ತಂದು ಅಡವಿಡ್ತಾರೆ. ಇದೊಂದು ಎಕ್ಸ್ಪ್ರೆಸ್ ಗೋಲ್ಡ್ ಲೋನ್ ಅಂತೇಳಿ, ಇದಕ್ಕೆ ಮೂರು ತಿಂಗಳ ಕಾಲಾವಧಿ. ಈ ಮೂರು ತಿಂಗಳ ಕಾಲಾವಧಿಯಲ್ಲಿ ಇದನ್ನು ಹಿಂದೆ ರಿಟರ್ನ್ ಮಾಡಬೇಕು, ಅಂದರೆ ಕಟ್ಟಬೇಕು ದುಡ್ಡು, ಬಳೆಯನ್ನು ಕೊಂಡೋಗಿ ಹಿಂದೆ ಕಟ್ಟಬೇಕು. ಇವರು ಎಂತ ಮಾಡಿದ್ರು, ಒಂದು ಪರ್ಮನೆಂಟ್ ಕಸ್ಟಮರ್ ಇವರು ಅಬೂಕ ಅಂತೇಳಿ ಅಬೂಬಕರ್ ಸಿದ್ದಿಕ್ ಮತ್ತು ರೋಷನ್ ಇಬ್ಬರು ಇದ್ದಾರೆ. ಅವರು ರೋಷನ್ ಸ್ವಲ್ಪ ಮತ್ತೆ ಹೇಳ್ತೇನೆ. ಇದನ್ನು ಎಂತ ಮಾಡ್ತಾರೆ ಇವರು, ನವಂಬರ್ ತಿಂಗಳು ಇಪ್ಪತ್ತ್ಮೂರರಲ್ಲಿ ಇಟ್ಟು ಸಾಧಾರಣ ಫೆಬ್ರವರಿ ಆದರೂ ಬರುವುದಿಲ್ಲ. ಆಗ ಆಗಿನ ಶಾಖಾ ಮ್ಯಾನೇಜರ್, ಪ್ರಭಾರ ಶಾಖಾ ಮ್ಯಾನೇಜರ್ ಪ್ರಶಾಂತ್ ಅಂಬರು ಇದ್ದಾರೆ ಇರ್ತಾರೆ. ಅವರು ಇದರ ಬಗ್ಗೆ ಅವರಿಗೆ ಫೋನ್ ಮಾಡಿ ಕೇಳ್ತಾರೆ, ಏನು ಬರೋದಿಲ್ಲ ಚಿನ್ನ ಹಾಗೆ ಹೇಗೆ ಅಂತೇಳಿ. ಅದೇ ಡ್ಯೂ ಆಯಿತು, ಬನ್ನಿ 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 ಅಂದರೆ ಇವರು ಬರ್ತೇವೆ ಬರ್ತೇವೆ, ಲಾಸ್ಟ್ ಬರೋದಿಲ್ಲ. ಮತ್ತು ಅವ್ರು ಮನೆಗೆ ಹೋಗ್ತಾರೆ, ಮನೆಗೆ ಮನೆ ಬೀಗ, ಇಬ್ಬರು ಅಬ್ಸ್ಕಾಂಡಿಂಗ್. ಮತ್ತು ಇವರ ಅವ್ಯವಹಾರದಲ್ಲಿ ಈ ಒಂದು ಕಾನೂನು ಬಾಹಿರ ಚಟುವಟಿಕೆಗಳಿಂದ ಈ ಅಮೌಂಟನ್ನು ತುಂಬಲಿಕ್ಕೆ ಟ್ರೈ ಮಾಡ್ತಾರೆ.
ಇನ್ನೊಂದು ಕೇಳು.
ಸಂಚಲನ ಸೃಷ್ಟಿ ಮಾಡ್ತಾ ಇದೆ C T Ravi versus Hebbalkar case. ರಾಜ್ಯ ನಾಯಕರಿಗೆ ಕಾಂಗ್ರೆಸ್ ಹೈಕಮಾಂಡ್ ಹೀಗಾಗಿ ವಾರ್ನಿಂಗ್ ಕೊಟ್ಟಿದೆ.
C T Ravi versus Hebbalkar case ದೊಡ್ಡ ಸಂಚಲನ ಸೃಷ್ಟಿ ಮಾಡಿದೆ ರಾಜ್ಯ ರಾಜಕೀಯದಲ್ಲಿ. ಹೀಗಾಗಿ ರಾಜ್ಯ ನಾಯಕರಿಗೆ ಕಾಂಗ್ರೆಸ್ನ ಹೈಕಮಾಂಡ್ ಇಂದ ಒಂದು ವಾರ್ನಿಂಗ್ ಬಂದಿದೆ. ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಡ್ರಗ್ ಅಡಿಕ್ಟ್ ಎಂದಿದ್ದ ಸಿಟಿ ರವಿ, ಸಿಟಿ ರವಿಯ ಈ ಹೇಳಿಕೆಗೆ ಸಿಟಿ ರವಿಗೆ ಕೊಲೆಗಾರ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಘಟನೆ ನಡೆದ ದಿನವೇ ಹೈಕಮಾಂಡ್ಗೆ ಮಾಹಿತಿಯನ್ನ ತಿಳಿಸಲಾಗಿದೆ. ಪರಿಷತ್ ಸದಸ್ಯರಿಂದ ಕೆಸಿ ವೇಣುಗೋಪಾಲ್ಗೆ ಕರೆ ಹೋಗಿದೆ. ಏನೇನಾಯ್ತು ಘಟನೆ ಅಂತ ಕಂಪ್ಲೀಟ್ ಆಗಿ ಪರಿಷತ್ ಸದಸ್ಯರಿಂದ ಮಾಹಿತಿ ಹೋಗಿದೆ ಕೆಸಿ ವೇಣುಗೋಪಾಲ್ ಅವರಿಗೆ. ತಕ್ಷಣವೇ ರಾಹುಲ್ ವಿಚಾರ ತಿಳಿಸಿದ್ದಾರೆ. ವೇಣುಗೋಪಾಲ್ ರಾಹುಲ್ ಗಾಂಧಿ ಅವರಿಗೆ ತಿಳಿಸಿದ್ದಾರೆ. ಘಟನೆಯಲ್ಲಿ ಹೆಸರು ಪ್ರಸ್ತಾಪ ಆಗಿದ್ದಕ್ಕೆ ರಾಹುಲ್ ಗಾಂಧಿ ಅವರು ಗರಂ ಆಗಿದ್ದಾರೆ. ಸಭಾಪತಿ ಕೊಠಡಿಯಲ್ಲಿದ್ದಾಗಲೇ ದೆಹಲಿಯಿಂದ ಕರೆ ಬಂದಿದೆ. ಪರಿಷತ್ ಸದಸ್ಯನಿಗೆ ಕರೆ ಮಾಡಿದ್ದಾರೆ ವೇಣುಗೋಪಾಲ್. ರಾಹುಲ್ ಗಾಂಧಿ ಸಿಟ್ಟಾಗ್ತಾ ಇದ್ದಂತೆ ವೇಣುಗೋಪಾಲ್ ಕರೆ ಮಾಡಿದ್ದಾರೆ. ಪರಿಷತ್ನಲ್ಲಿದ್ದಂತಹ ಸದಸ್ಯರಿಗೆ ಕರೆ ಮಾಡಿ ಮಾತನಾಡಿದ್ದಾರೆ. ಸಿಟಿ ರವಿ ಕೇಸ್ನಲ್ಲಿ ರಾಹುಲ್ ಗಾಂಧಿ ಹೆಸರನ್ನ ತರಬೇಡಿ, ರಾಹುಲ್ ಹೆಸರು ತಳುಕು ಹಾಕಬೇಡಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ ವೇಣುಗೋಪಾಲ್. ರಾಹುಲ್ ಗಾಂಧಿ ಹೆಸರು ಯಾಕೆ ಪ್ರಸ್ತಾಪ ಮಾಡ್ತಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಸುಮ್ನೆ ರಾಹುಲ್ ಹೆಸರನ್ನ ಬಳಸಬೇಡಿ ಅಂತ ಸೂಚನೆ ಕೊಡಲಾಗಿದೆ. ಸಚಿವರಿಗೆ ಈ ರೀತಿ ಖಡಕ್ಕಾಗಿ ವಾರ್ನಿಂಗ್ ಮಾಡಿದ್ದಾರೆ ವೇಣುಗೋಪಾಲ್. ಹೆಬ್ಬಾಳ್ಕರ್ ದೂರಿನಲ್ಲೂ ಸಹ ರಾಹುಲ್ ವಿಚಾರವನ್ನ ಪ್ರಸ್ತಾಪ ಮಾಡಿಲ್ಲ. ಇದೇ ಕಾರಣಕ್ಕೆ ದೂರಿನಲ್ಲಿ ಕೇವಲ ರಾಷ್ಟ್ರೀಯ ನಾಯಕರು ಅಂತ ಅಷ್ಟೇ ಉಲ್ಲೇಖ ಮಾಡಿದ್ದಾರೆ. ವೇಣುಗೋಪಾಲ್ ಮಾತು ಮುಗೀತಾ ಇದ್ದಂತೆ ಸಚಿವರು ಗರಂ ಆಗ್ತಾರೆ. ಪರಿಷತ್ ಸದಸ್ಯನ ವಿರುದ್ಧ ಪ್ರಭಾವಿ ಸಚಿವರು ಕೆಂಡಾಮಂಡಲರಾಗಿದ್ದಾರೆ. ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರಿಂದ ಕರೆ ಬರುತ್ತೆ, ಯಾಕೆ ನೀವು ಪರಿಷತ್ತಲ್ಲಿ ರಾಹುಲ್ ಗಾಂಧಿ ಅವರ ಹೆಸರನ್ನ ಪ್ರಸ್ತಾಪ ಮಾಡ್ತಾ ಇದ್ದೀರಾ, ಯಾವುದೇ ಕಾರಣಕ್ಕೂ ಪ್ರಸ್ತಾಪ ಮಾಡಬಾರ್ದು ಅಂತ ಖಡಕ್ಕಾಗಿ ವಾರ್ನಿಂಗ್ ಕೊಡ್ತಾರೆ. ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಮಾರುತೇಶ್, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರು ಖಡಕ್ಕಾಗಿ ಸೂಚನೆ ಕೊಟ್ಟಿದ್ದಾರಂತೆ, ಯಾವುದೇ ಕಾರಣಕ್ಕೂ ಸಹ ರಾಹುಲ್ ಗಾಂಧಿ ಅವರ ಹೆಸರನ್ನ ಬಳಕೆ ಮಾಡಬಾರ್ದು ಅಂತ. ಹಾಗಾಗಿನೇ ಹೆಬ್ಬಾಳ್ಕರ್ ಕೊಟ್ಟಿರುವಂತಹ ದೂರಿನಲ್ಲೂ ಸಹ ರಾಹುಲ್ ಗಾಂಧಿ ಅವರ ಹೆಸರು ಉಲ್ಲೇಖ ಆಗಿಲ್ಲ. ಅವತ್ತು ಪರಿಷತ್ತಲ್ಲಿ ಕರೆ ಮಾಡಿ ಏನ್ ಹೇಳಿದ್ರು ಹಾಗಾದ್ರೆ?
ಪ್ರಗತಿ, ಹತ್ತೊಂಬತ್ತನೇ ತಾರೀಕು ಈ ಘಟನೆ ನಡೆದಾಗ ಅಲ್ಲಿ ಆಗಿದ್ದಂತಹ ಕಾನ್ವರ್ಸೇಷನ್ ಅಂದ್ರೆ ಮಾತುಕತೆಗಳು, ಸಿ ಟಿ ರವಿ ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ನಡುವೆ ಆದಂತಹ ಮಾತುಕತೆಯ ವೇಳೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾ ಇದ್ದಿದ್ದು, ರಾಹುಲ್ ಗಾಂಧಿ ಅವರನ್ನ C T Ravi drug addict ಅಂತ ಕರೆದ್ರು, ಹಾಗಾಗಿ ನಾನು ಕೊಲೆಗಾರ ಅನ್ನುವಂತ ಪದವನ್ನು ಬಳಸಿದೆ ಅನ್ನುವಂತ ಹೇಳಿಕೆಗಳನ್ನ ಪದೇ ಪದೇ ನೀಡ್ತಾ ಇದ್ರು. ಸೊ ಈ ವಿಚಾರ ಪರಿಷತ್ ಸದಸ್ಯರಿಗೆ ಗಮನಕ್ಕೆ ಬಂದ ಕೂಡಲೇ ಎಐಸಿಸಿ ನಾಯಕರಿಗೆ ತಿಳಿಸುವಂತ ಪ್ರಯತ್ನಕ್ಕೆ ಮುಂದಾಗಿ ಕರೆ ಮಾಡಿ ವೇಣುಗೋಪಾಲ್ ಅವರಿಗೆ ಈ ಮಾಹಿತಿಯನ್ನ ವಿಧಾನ ಪರಿಷತ್ನಲ್ಲಿ ಇದ್ದಂತಹ ಸದಸ್ಯರೊಬ್ರು ತಿಳಿಸಿದ್ದಾರೆ. ವೇಣುಗೋಪಾಲ್ ರಾಹುಲ್ ಗಾಂಧಿ ಅವರಿಗೆ ಈ ರೀತಿ ಆಗಿದೆ ಅನ್ನುವಂತ ವಿಚಾರ ಬಂದಾಗ ಸಹಜವಾಗಿ ರಾಹುಲ್ ಕೋಪಗೊಂಡಿದ್ದಾರೆ. ನನ್ನ ವಿಚಾರವನ್ನ ಏನಕ್ಕೆ ಎಳೆದು ಈ ಪ್ರಕರಣದಲ್ಲಿ ತರ್ತಿದ್ದಾರೆ, ಅವರಿಗೊಂದು ಸೂಚನೆ ಕೊಡಿ ಎನ್ನುವಂತ ಸಿಟ್ಟಿನ ಮೂಲಕವೇ ವೇಣುಗೋಪಾಲ್ ಅವರಿಗೆ ರಾಹುಲ್ ತಿಳಿಸಿದ್ದಾರೆ. ಈ ಘಟನೆ ಆಗಿ ಸ್ಪೀಕರ್ ರೂಲಿಂಗ್ ಆಗ್ತಿದ್ದ ಹಾಗೆ ಸಭಾಪತಿ ಕೊಠಡಿಗೆ ತೆರಳಿದಾಗ ಅಲ್ಲಿ ವೇಣುಗೋಪಾಲ್ ಮೂಲಕ ಆ ಪರಿಷತ್ ಸದಸ್ಯರಿಗೆ ಯಾರು ಈ ಎಲ್ಲಾ ಬೆಳವಣಿಗೆಗಳನ್ನ ಹೈಕಮಾಂಡ್ ನಾಯಕರಿಗೆ ತಿಳಿಸಿದ್ರು ಅದೇ ಪರಿಷತ್ ಸದಸ್ಯರಿಗೆ ವೇಣುಗೋಪಾಲ್ ಫೋನ್ ಮಾಡಿ ಆ ಸಚಿವರಿಗೆ ದೂರವಾಣಿ ಕೊಡಿ ಅಂತ ಹೇಳಿದ ಮೇಲೆ, ಫೋನ್ ಕೊಟ್ಟ ಮೇಲೆ ನೇರವಾಗಿ ವಾರ್ನಿಂಗ್ ಮಾಡಿದ್ದಾರೆ. ಯಾಕಂದ್ರೆ ಈ ಪ್ರಕರಣದಲ್ಲಿ ರಾಹುಲ್ ಗಾಂಧಿ ಅವರ ವಿಚಾರವನ್ನ ಪ್ರಸ್ತಾಪ ಮಾಡಕೂಡ್ದು, ಅವರ ಹೆಸರನ್ನ ತಳುಕು ಹಾಕಬಾರ್ದು ಅನ್ನುವಂತ ವಾರ್ನಿಂಗ್ ಮಾಡಿದ್ದಾರೆ. ಜೊತೆಗೆ ಆ ಒಳ್ಳೆ ಬೆಳವಣಿಗೆ ಕೂಡ ಅಲ್ಲ, ಯಾಕಂದ್ರೆ ರಾಹುಲ್ ಗಾಂಧಿ ಅವ್ರನ್ನ ಡ್ರಗ್ ಅಡಿಕ್ಟ್ ಅಂದ್ರು ಡ್ರಗ್ ಅಡಿಕ್ಟ್ ಅಂದ್ರು ಅಂತೇಳಿ ಪದೇ ಪದೇ ಹೇಳ್ತಾ ಇರುವಂತದ್ದು ಕೂಡ ಸರಿಯಾದ ಒಂದು ವಿಷಯ ಅಲ್ಲ ಅನ್ನೋದು ಕೂಡ ಹೈಕಮಾಂಡ್ ಗಮನಕ್ಕೆ ತಿಳಿಸುವಂತ ಪ್ರಯತ್ನ ಆ ಪರಿಷತ್ ಸದಸ್ಯರದಾಗಿತ್ತು. ಯಾವಾಗ ಈ ವಿಚಾರ ಅವ್ರು ತಿಳಿಸಿದ್ದಾರೆ ಅಂತ ಗೊತ್ತಾಯ್ತು, ಹೈಕಮಾಂಡ್ ನಿಂದ ಫೋನ್ ಬಂತು, ವಾರ್ನಿಂಗ್ ಬಂತು, ಯಾರು ಕೂಡ ಬಳಸಬಾರ್ದು ಅಂದಾಗ ಆ ಫೋನ್ ಕರೆ ಕಟ್ಟಾದ್ಮೇಲೆ ಆ ಪರಿಷತ್ ಸದಸ್ಯರನ್ನ ಪ್ರಭಾವಿ ಸಚಿವರು ಲೆಫ್ಟ್ ರೈಟ್ ತಗೊಂಡಿದ್ದಾರೆ. ಈ ಈ ವಿಚಾರಗಳನ್ನೆಲ್ಲ ಹೈಕಮಾಂಡ್ಗೆ ತಿಳಿಸುವಂತ ಅಗತ್ಯ ಇತ್ತ ಅನ್ನುವಂತಹ ಆಕ್ರೋಶ ಭರಿತ ಮಾತುಗಳನ್ನ ಸಭಾಪತಿ ಚೇಂಬರ್ನಲ್ಲೇ ಆಡಿದ್ದಾರೆ. ಸೊ ಹಾಗಾಗಿ ಪರಿಷತ್ ಸದಸ್ಯರಿಗೂ ಕೂಡ ಸಚಿವರ ವರ್ತನೆಯಿಂದ ಬೇಸರ ಆಗಿದೆ. ಆ ಕಾರಣಕ್ಕಾಗಿ ಹೈಕಮಾಂಡ್ ನಿಂದ ವಾರ್ನಿಂಗ್ ಬರ್ತಿದ್ದ ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟಂತಹ ದೂರ್ನಲ್ಲೂ ಕೂಡ ರಾಹುಲ್ ಗಾಂಧಿ ಅವರಿಗೆ ಡ್ರಗ್ ಅಡಿಕ್ಟ್ ಅಂದ್ರು ಅನ್ನೋದನ್ನ ಬಳಸಿಲ್ಲ. ಹೀಗಾಗಿ ರಾಷ್ಟ್ರೀಯ ನಾಯಕರಿಗೆ ಅವಹೇಳನ ಆಗೋ ರೀತಿ ಮಾತನಾಡಿದ್ರು ಅನ್ನೋದನ್ನ ದೂರ್ನಲ್ಲೂ ಕೂಡ ಉಲ್ಲೇಖ ಆಗಿದೆ. ಅಂದ್ರೆ ಈ ವಿಚಾರದಲ್ಲಿ ರಾಹುಲ್ ಗಾಂಧಿಯವರ ಅವರ ಚಾರಿತ್ರ್ಯ ಹರಣ ಮಾಡುವಂಥದ್ದು ಮತ್ತು ಅವರ ಹೆಸರನ್ನ ಪದೇ ಪದೇ ಬಳಕೆ ಮಾಡೋದ್ರ ಮೂಲಕ ಅವ್ರನ್ನ ಡ್ರಗ್ ಅಡಿಕ್ಟ್ ಅಂದ್ರು ಅನ್ನುವಂಥದ್ದು ಇದು ಒಂದ್ ರೀತಿ ಅವರ ಇಮೇಜ್ಗೆ ಡ್ಯಾಮೇಜ್ ಆಗುವಂತಹ ಬೆಳವಣಿಗೆ. ಆ ಕಾರಣಕ್ಕಾಗಿ ಅವರ ಹೆಸರು ಬಳಸ್ಕೂಡ್ದು ಅನ್ನುವ ರೀತಿಯಲ್ಲಿ ಹೈಕಮಾಂಡ್ ವಾರ್ನ್ ಮಾಡ್ತು. ವಾರ್ನ್ ಮಾಡಿದ ಪರಿಣಾಮದಿಂದಾಗಿಯೇ ಕಂಪ್ಲೇಂಟ್ ನಲ್ಲೂ ಕೂಡ ಆ ಒಂದು ಪದ ಬಳಕೆಯ ಬಗ್ಗೆ ಯಾವುದೇ ಉಲ್ಲೇಖಗಳಿಲ್ಲ, ಎಫ್ I R ನಲ್ಲಿ ಕೂಡ ಆ ರೀತಿಯಾದಂತಹ ಯಾವುದೇ ಉಲ್ಲೇಖಗಳಿಲ್ಲ. ಹೈಕಮಾಂಡ್ ವಾರ್ನ್ ಮಾಡಿದ್ಮೇಲೆ ಬಹುಶಃ ಅದು ಅಲ್ಲಿಗೆ ಕೈ ಬಿಟ್ಟಂಗೆ ಕಾಣಿಸ್ತಾ ಇದೆ. ಪ್ರಗತಿ.
Thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.